Hello Raghu. Where are we going?
Hello friends.
Hi Annie. Hi.
Hello ಎಲ್ರಿಗೂ, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ಭಾವಿಸ್ತೀನಿ. ನಾವು ಎಲ್ಲಿಗೆ ಹೋಗ್ತಿದ್ದೀವಿ ಅಂತ ನೋಡ್ತಾ ಇದ್ದೀರಾ? ನಾವಿವತ್ತು ಜೆಂಡರ್ ರಿವೀಲ್ ಪಾರ್ಟಿಗೆ ಹೋಗ್ತಾ ಇದ್ದೀವಿ. ಏನಿದು ಜೆಂಡರ್ ರಿವೀಲ್ ಅಂತ ಅನ್ಕೋತಿದ್ದೀರಾ? ಇದೊಂದು ಅಮೇರಿಕನ್ ಟ್ರೆಡಿಷನ್. ಗರ್ಭದಲ್ಲಿರೋ ಮಗು, ಅಂದರೆ ಊಂಬಲ್ಲಿರೋ ಮಗು ಗಂಡೋ ಹೆಣ್ಣೋ, ಬಾಯ್ ಆರ್ ಗರ್ಲ್ ಅಂತ ತಿಳ್ಕೊಳ್ಳೋ ಟೈಮ್. ಅದು ಸರಿ, ಅದು ಹೇಗೆ ಗೊತ್ತಾಗತ್ತೆ ಆ್ಯಂಡ್ ಯಾರು ಹೇಳ್ತಾರೆ? ಸೊ ತಾಯಿ ಅಂದರೆ ಮದರ್ 3 ಮಂತ್ಸ್ ಇದ್ದಾಗ NIPT ಅಂತ ಒಂದು ಬ್ಲಡ್ ಟೆಸ್ಟ್ ಮಾಡ್ತಾರೆ. ಆವಾಗ ಜೆಂಡರ್ ಯಾವುದು ಅಂತ ಒಂದು ಲೆಟರಲ್ಲಿ ಬರೆದು ಡಾಕ್ಟರ್ಸ್ ಕೊಡ್ತಾರೆ. ಇದನ್ನು ನಾವು ಆವಾಗಲೇ ಓಪನ್ ಮಾಡಬಹುದು, ಆದರೆ ಸ್ಪೆಷಲ್ ಆಗಿರಲಿ ಅಂತ ಹೇಳಿಬಿಟ್ಟು ಪೇರೆಂಟ್ಸ್ ಯಾವುದಾದ್ರೂ ಫ್ರೆಂಡ್ಸ್ಗೆ ಆ ಲೆಟರ್ನ ಕೊಟ್ಟು ಅವ್ರ ಹತ್ರ ರಿವೀಲ್ ಮಾಡಿಸ್ತಾರೆ.
ಸೊ ನಾವೀಗ ಮಗು
ಬಾಯೋ ಗರ್ಲೋ ಅಂತ ತಿಳ್ಕೊಳ್ಳೋ ಎಕ್ಸೈಟ್ಮೆಂಟಲ್ಲಿ ಇದ್ದೀವಿ. ಈ ಮಕ್ಕಳು ನೋಡಿ ಎಷ್ಟು ಚೆನ್ನಾಗಿ ಆಟ ಆಡ್ಕೋತಾ ಇದ್ದಾರೆ.
Boyfriend? Boy, you want boyfriend or girlfriend? Huh? Minu? Minu? Minu?
ನೀವು ಅನ್ಕೋತಿರ್ಬೋದು, ಇಂಡಿಯಾದಲ್ಲಿ ಜೆಂಡರ್ ಮುಂಚೆನೇ ತಿಳ್ಕೊಳ್ಳೋದು ಇಲ್ಲೀಗಲ್ ಅಲ್ವಾ ಅಂತ.
Minu?
ಹೌದು, ಇಂಡಿಯಾದಲ್ಲಿ ಅದು ಇಲ್ಲೀಗಲ್, ಆದರೆ USAಲಿ ಅದು ಲೀಗಲ್ಲೇ. ಮುಂಚೆನೇ ಜೆಂಡರ್ನ ರಿವೀಲ್ ಮಾಡ್ಕೋಬೋದು ಆ್ಯಂಡ್ ಈವನ್ ಡಾಕ್ಟರ್ಸ್ ಕೂಡ ರಿವೀಲ್ ಮಾಡ್ತಾರೆ.
Hi, Vedansh. Boy. Baba ka? Boy, ah? Boy. Boy, ah? Nidhi? Girl. Girl? Yours?
Boy.
Boy. Okay. What do you want? Boy or girl?
Anyone is fine.
What are you thinking?
Minnu or Honey.
Honey? <laughs> Okay. What are you thinking, Satish?
Girl.
<laughs> What are you thinking?
Girl.
Girl? Boy? Boy?
Boy.
I can't ask them. What are you guys thinking? <laughs> I know. Girl?
I said boy.
Okay. And you?
Boy.
Boy. <laughs>
ಬಾಯ್ ಅಂತ ಗೆಸ್ ಮಾಡಿರೋರೇ ಜಾಸ್ತಿ ಜನ ಇದ್ದಾರೆ.
What are you thinking?
Of course, boy.
By the way, she is Sirisha and meet her cute little boy Vedansh.
Hi Tanishka. Hello Tanishka. Hi. Smile, smile, smile. Smile, smile, smile.
ಈ ಥರ ಫ್ರೆಂಡ್ಸ್ ಎಲ್ಲ ಸೇರೋದು, ಏನೋ ಇವೆಂಟ್ ಮಾಡೋದು, it's so beautiful ಅಲ್ವಾ? ಎಷ್ಟು ಖುಷಿಯಾಗಿರತ್ತೆ, ಎಷ್ಟು ಚೆನ್ನಾಗಿರತ್ತೆ. ನಾವೆಲ್ಲ ತುಂಬ ಎಕ್ಸೈಟ್ ಆಗಿ, ಈಗರ್ ಆಗಿ ವೆಯ್ಟ್ ಮಾಡ್ತಾ ಇದ್ವಿ ಮಗು ಬಾಯ್ ಅಥವಾ ಗರ್ಲ್ ಅಂತ ತಿಳ್ಕೊಳ್ಳೋದಕ್ಕೆ. ಸೊ ನೀವು ರೆಡಿನಾ?
Okay. One, two, three.
And it's a boy. See that excitement and happiness.
Anna, congrats.
Thank you.
Congrats. Aunty, aunty, aunty. Congrats.
Sorry, ನಾನು ಯಾರ ಮಗುಗೆ ಜೆಂಡರ್ ರಿವೀಲ್ ಮಾಡ್ತಾ ಇದ್ವಿ ಅನ್ನೋದನ್ನೇ ಮರ್ತ್ಬಿಟ್ಟಿದ್ದೆ ಹೇಳೋದು. ಇದು ಶ್ರೀಕಾಂತ್ ಅಣ್ಣ ಆ್ಯಂಡ್ ಅನುಷಾ, ಇವರಿಬ್ಬರು ಮಗುಗೆ ಜೆಂಡರ್ ರಿವೀಲ್ ಮಾಡಿದ್ದು.
Cry, aunty. Brother, brother.
I thought he will get a sister and she can tie Rakhi to him.
Oh.
But that didn't happen.
Yeah. Hi.
How old is he? How old are you? 2 years.
Blue ಅಂದರೆ ಬಾಯ್, ಪಿಂಕ್ ಅಂದರೆ ಗರ್ಲ್. ಸೊ ಅವ್ರು ಪಾಪ್ ಮಾಡಿದಾಗ ಬ್ಲೂ ಕಲರ್ ಪಾಪಪ್ ಆಗಿರೋದ್ರಿಂದ ಅವ್ರಿಗೆ ಗಂಡು ಮಗು ಆಗ್ತಾ ಇದೆ ಅಂತ ಅರ್ಥ.
Monica.
Gender ಯಾವುದು ಅಂತ ರಿವೀಲ್ ಆದಮೇಲೆ ಎಲ್ಲರೂ ಹೋಗಿ ಫೋಟೋಸ್ ಕ್ಲಿಕ್ ಮಾಡ್ಕೊಳ್ಳೋಕೆ ಸ್ಟಾರ್ಟ್ ಮಾಡಿದ್ವಿ.
Even I thought it was a girl.
Ready?
ಎಲ್ಲರೂ ಫೋಟೋಸ್ ಹಾಗೆ ವಿಡಿಯೋಸ್ ಕ್ಯಾಪ್ಚರ್ ಮಾಡ್ಕೊತಾ ಇದ್ರು. ಅಷ್ಟರಲ್ಲೇ ಕೆಲವ್ರು ಹೋಗಿ ಊಟ ಕೂಡ ಮುಗಿಸ್ಕೊತಾ ಇದ್ರು. ನಾವು ಹೋಗಿ ಊಟ ಮುಗಿಸ್ಕೊಂಡ್ವಿ. ನಾನು ಊಟ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ವೀಡಿಯೋ ಮಾಡೋದು ಮರ್ತೋದೆ. ಸೊ ಊಟ ಎಲ್ಲ ಖಾಲಿ ಆದಮೇಲೆ ಮಾಡ್ಕೊಂಡಿದ್ದೀನಿ. ಜಸ್ಟ್ ಒನ್ ಗ್ಲಿಮ್ಸ್ ಹಾಕ್ತಾ ಇದ್ದೀನಿ ನೋಡಿ. ಮಕ್ಕಳಿಗೆ ಪ್ಲೇ ಡೇಟ್ ಅರೇಂಜ್ ಮಾಡಿರೋ ಥರ ಇತ್ತು. ಎಲ್ಲರೂ ಅವ್ರ ಪಾಡಿಗೆ ಅವ್ರು ಆಟ ಆಡ್ಕೊತಾ ಇದ್ರು, ಎಷ್ಟು ಕ್ಯೂಟಾಗೆ.
Clap, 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 please. Clap. Good girl, clap. Clap, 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 clap. Give your hand. ಅಬ್ಬಾ, 3 years.
ಮಕ್ಕಳು ದೇವ್ರ ಸಮ ಅಂತ ಹೇಳ್ತಾರೆ. ಮಗು ಗಂಡಾಗ್ಲಿ ಹೆಣ್ಣಾಗ್ಲಿ, ಬೋತ್ the genders R. ಯಾರು ಜೆಂಡರ್ ಬಯಾಸ್ ಮಾಡಬಾರ್ದು, ಮಾಡೋರ್ನ ಸಪೋರ್ಟ್ ಕೂಡ ಮಾಡಬಾರ್ದು. ಹೋಪ್ ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂತ. ಇಷ್ಟ ಆಗಿದ್ರೆ please like, share and subscribe. Next ವಿಡಿಯೋದಲ್ಲಿ ಸಿಗೋಣ. ಅಲ್ಲಿ ತನಕ ಬಾಯ್, ಟೇಕ್ ಕೇರ್.